ಪ್ರತಿಯೊಬ್ಬ ಮನುಷ್ಯ ತನ್ನೊಳಗೊಬ್ಬ ಸೇಡಿನ ಹುಳುವನ್ನ ಸಾಕ್ತಾನೆ ಇರ್ತಾನೆ. ಅವನು ಬೆಳೆಯುವ ಪರಿಸರ, ವರ್ಗ, ಜಾತಿ ಸಮಸ್ಯೆ, ಸಿರಿತನ, ಹೀಗೆ ಗತ್ತುಗಾರಿಕೆಗೆ ಅನುಗುಣವಾಗಿ ಸೇಡೆಂಬ ಹುಳು ಬೆಳೀತಾನೆ ಇರುತ್ತೆ. ಅದು ಬೆಳೆದು ತನ್ನನ್ನು ಬೆಳೆಸಿದ ಮನುಷ್ಯನನ್ನೇ ಕೊಲ್ಲುತ್ತೆ. ಕೆಲವರು ಹೇಳ್ತಾರೆ ಸೇಡೆಂಬುದೇ ಪರಮ ಸುಖ ಅಂತ. ನಿಜಕ್ಕೂ ಸೇಡೆಂಬುದು ನಿಧಾನದ ವಿಷ, ಅಂದ್ರೆ ಸ್ಲೋ ಪಾಯ್ಸನ್. ಅದನ್ನು ಕುಡಿದ್ರೆ ಕುರುಹು ಸಹ ಉಳಿಸದ ಪ್ರಮಾದದ ವಿಷ. ಬಸವಣ್ಣ ಈ ಕುರಿತು ಒಂದು ಮಾತನ್ನು ಹೇಳ್ತಾರೆ. ಏನಂದ್ರೆ, ಸೇಡೆಂಬುದು ಎರಡಲಗಿನ ಕತ್ತಿ, ಅದು ಹೋಗ್ತನೂ ಕೊಯ್ಯುತ್ತೆ ಬರ್ತನೂ ಕೊಯ್ಯುತ್ತೆ ಅಂತ. ಕೋಪವೆಂಬುದು ನಿಮ್ಮನ್ನ ಆಕ್ರಮಿಸಿದಾಗ ಕೋಪಕ್ಕೆ ಕಾರಣವಾದವನ ಕೆನ್ನೆಗೆ ಚಟಾರ್ ಅಂತ ಬಾರಿಸ್ಬೇಡಿ. ಆದ್ರೆ ಸೇಡಿನ ಕೈಗೆ ನಿಮ್ಮ ಬುದ್ಧಿಯನ್ನ ಅಡವಿಟ್ಟು ಅವನನ್ನ ಕೊಲ್ಲದಿರಿ, ಮತ್ತೆ ಅವನನ್ನ ಕೊಂದು ನೀವು ಕೂಡ ನಾಶವಾಗದಿರಿ ಅಂತ. ಹಾವಿನ ಬಾಯ ಕಪ್ಪೆ ಎಸೆದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನೋ, ಕೆಡುವಡಲ ನೆಚ್ಚಿ ಕಡು ಹುಸೆಯನ್ನು ಹುಸಿದು ಒಡಲ ಹೊರೆವರ ಕೂಡಲ ಸಂಗಮ ದೇವನವರು ನೊಲ್ಲ ಕಾಣಿರಣ್ಣ ಎನ್ನುವಂತೆ ದುರಾಸೆಯಂತೆ ಸೇಡು ಕೂಡ ಮೋಸ್ಟ್ ಡೇಂಜರಸ್. ಇದಕ್ಕೊಂದು ಉದಾಹರಣೆಯಾಗಿ ಒಂದು ಸಿನಿಮಾ ಇದೆ. ಕೋಪ ಮತ್ತು ಸೇಡಿನ ವ್ಯತ್ಯಾಸವನ್ನ ಅದು ಅಳೆಯುತ್ತೆ. ಹೇಗೆ ಗೊತ್ತಾ? ಡೇವಿಡ್ ಒಬ್ಬ ಎಲೆಕ್ಟ್ರಾನಿಕ್ ಸೇಲ್ಮ್ಯಾನ್. ವ್ಯಾಪಾರ ಉದ್ದೇಶಕ್ಕಾಗಿ ತನ್ನ ನಗರದಿಂದ ಮತ್ತೊಂದು ನಗರಕ್ಕೆ ಹೋಗ್ತಾನೆ ಇರ್ತಾನೆ. ಕಾರಿನಲ್ಲಿರುವ ರೇಡಿಯೋದಲ್ಲಿ ಪ್ರಸಾರವಾಗ್ತಿರುವಂತಹ ತಮಾಷೆಯ ಮಾತುಕತೆಯನ್ನು ಆಲಿಸ್ಕೊಂಡು ಟ್ರಾಫಿಕ್ ಜಾಮೀನಿನ ನೇರವಾದ ವಕ್ರವಾದ ಉಬ್ಬು ತಗ್ಗುಗಳ ರಸ್ತೆಗಳನ್ನ ಕ್ರಮಿಸುತ್ತಾ ಅವನ ಪಾಡಿಗೆ ಅವನು ಸಾಗ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದಂತೆ ಬರೋಬ್ಬರಿ ನಲವತ್ತು ಟನ್ನಿನ ಆಯಿಲ್ ಟ್ರಕ್ ಅವನ ಮುಂದೆ ಗೀಳಾಡುತ್ತಾ ಸಾಗ್ತಾ ಇರುತ್ತೆ. ಅಸಲಿ ಕತೆ ಶುರುವಾಗೋದೇ ಇಲ್ಲಿಂದ. ಅದರ ಗಾತ್ರ, ಅದರ ಸದ್ದು ಡೇವಿಡ್ನನ್ನ ಕೆಣಕೋದಲ್ದೆ ಅದು ಬಿಡುವ ಹೊಗೆಯೇ ಅವನ ಸಹನೆಯನ್ನ ಕೆಣಕ್ಬಿಡುತ್ತೆ. ಅದನ್ನು ಸಹಿಸಲಾಗದೆ ಏ ಅಂತ ಕೂಗಿ ಹೇಗೋ ಚೇಸ್ ಮಾಡಿ ಹಿಂದೆ ಹಾಕಿ ನಿರಮ್ಮಳಾಗ್ತಾನೆ. ಸೂಟು ಬೂಟ್ನಲ್ಲಿ ಕಾರ್ನಲ್ಲಿ ಜಮ್ಮನೆ ರೊಯ್ಯೆಂದು ಹೋಗುವ ವ್ಯಕ್ತಿಯೊಬ್ಬ ತನ್ನನ್ನ ಏ ಅಂದದ್ದು ಟ್ರಕ್ ಚಾಲಕನಿಗೆ ತಡೆಯಲು ಆಗೋದಿಲ್ಲ. ವರ್ಗ ಸಂಘರ್ಷ ಆರಂಭವಾಗೋದೇ ಇಲ್ಲಿಂದ. ಟ್ರಕ್ ಚಾಲಕ ಕೂಡ ತಾನು ಕಡಿಮೆ ಇಲ್ಲ ಎಂಬಂತೆ ಕಾರನ್ನ ಹಿಂದಕ್ಕೆ ಹಾಕ್ತಾನೆ. ಚಕಿತಗೊಂಡ ಡೇವಿಡ್ ಮತ್ತೊಮ್ಮೆ ಟ್ರಕ್ಕನ್ನ ಹಿಂದಕ್ಕೆ ಹಾಕಿ ಗೆಲುವಿನ ಕೇಕೆ ಹಾಕ್ತಾನೆ. ಈ ಕೇಕೆಯೇ ಡೇವಿಡ್ನನ್ನ ಅಪಾಯಕ್ಕೆ ದೂಡುತ್ತೆ. ಜಿದ್ದಿಗೆ ಬಿದ್ದ ಟ್ರಕ್ ಡ್ರೈವರ್ ಹೇಗಾದ್ರೂ ಮಾಡಿ ಕಾರಿನ ಸಮೇತ ಡೇವಿಡ್ನನ್ನ ಮುಗಿಸುವ ಹಠಕ್ಕೆ ಬೀಳ್ತಾನೆ. ಆ ಕಾರಣಕ್ಕೆ ಇಬ್ಬರಲ್ಲಿ ಚೇಸಿಂಗ್ ನಡೆಯುತ್ತೆ. ಡೇವಿಡ್ಗೆ ಸಾಕ್ ಸಾಕಾಗಿ ಸೋತವನಂತೆ ಶರಣಾದವನಂತೆ ಟ್ರಕ್ಕನ್ನ ಮುಂದೆ ಹೋಗಲು ಬಿಡ್ತಾನೆ. ಸ್ವಲ್ಪ ದೂರ ಹೋದ ಟ್ರಕ್ ಡ್ರೈವರ್ಗೆ ಆಟವನ್ನ ಇಲ್ಲಿಗೆ ನಿಲ್ಲಿಸಲು ಮನಸ್ಸಾಗೋದಿಲ್ಲ. ಅಲ್ಲದೆ ತನಗಾದ ಅವಮಾನವನ್ನ ಸೇಡಾಗಿ ಪರಿವರ್ತಿಸ್ಕೊಳ್ತಾನೆ. ಮತ್ತೆ ಹಿಂದಿರುಗಿ ಬಂದು ಅಲ್ಲಿಂದ ನಿಂತು ಡೇವಿಡ್ನ ಬರುವಿಕೆಗೆ ಕಾಯ್ತಾನೆ. ಕೊನೆಗೆ ಅವನ ಸೇಡು ಕೊಲ್ಲುವ ಮನಸ್ಥಿತಿಯ ಬೆಂಕಿಯಾಗಿ ಉರಿಯುತ್ತೆ. ಆ ಉರಿಗೆ ಆ ಟ್ರಕ್ ಡ್ರೈವರ್ ಆಹುತಿ ಆಗ್ತಾನೆ. ಹಾಗೆಂದು ಟ್ರಕ್ ಚಾಲಕ ಕೆಟ್ಟವನು ಅಲ್ಲ, ಕೆಟ್ಟು ನಿಂತಿದ್ದಂತಹ ಶಾಲಾ ವಾಹನವನ್ನ ತಳ್ಳಿ ಸಹಾಯವನ್ನ ಮಾಡ್ತಾನೆ.
ಸುಮ್ಮನೆ ಯಾರ ಸಹವಾಸಕ್ಕೂ ಹೋಗದ ಅವನಿಗೆ ಸಿಟ್ಟಿರುವುದು ವರ್ಗ ವ್ಯವಸ್ಥೆಯ ತಾರತಮ್ಯ ಮಾಡುವಂತಹ ಅವಮಾನದ ಬಗ್ಗೆ. ಅವನ ದಾರಿಯಲ್ಲಿ ಹೀಗೆ ಅವನ ವಾರಿಗೆಯ ಮತ್ತೊಂದು ಟ್ರಕ್ ಬಂದಿದ್ರೆ ಬಹುಶಃ ಅವನ ವರ್ತನೆ ಕೊಲ್ಲುವ ಮಟ್ಟಕ್ಕೆ ಹೋಗ್ತಾ ಇರ್ಲಿಲ್ವೇನೋ. ಹಾಗೆಯೇ ಡೇವಿಡ್ನೊಂದಿಗೆ ಇನ್ನೊಂದು ಬೆಂಜ್ ಕಾರ್ ಪೈಪೋಟಿಗೆ ಬಿದ್ದಿದ್ರೆ ಏ ಎಂದು ಕೇಕೆ ಹಾಕ್ತಿರ್ಲಿಲ್ವೇನೋ. ಸಮವರ್ಗದ ಪರಸ್ಪರರನ್ನ ಬೇರೊಂದು ರೀತಿಯಲ್ಲಿ ಪರಿಸ್ಥಿತಿಯನ್ನ ಡೀಲ್ ಮಾಡ್ತಿದ್ರು ಅನ್ನೋದು ಈ ಸಿನಿಮಾ ಅರ್ಥ ಮಾಡಿಸುತ್ತೆ. ಇಲ್ಲಿವರೆಗೆ ನೀವು ಕೇಳಿದ್ದು duel ಸಿನಿಮಾದ ಕತೆ. Jurassic Park, The Terminal, Schindler List, Indiana Jones ಮುಂತಾದ ಚಿತ್ರಗಳನ್ನು ನಿರ್ದೇಶಿಸಿದಂತಹ ಸ್ಟೀವನ್ ಸ್ಪೀಲ್ಬರ್ಗ್ನ ಮೊದಲ ಚಿತ್ರ ಇದು. ಸಿನಿಮಾ ತಂತ್ರಜ್ಞಾನ ಅಷ್ಟಾಗಿ ಅಭಿವೃದ್ಧಿಗೊಳ್ಳದ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಕಾಲದಲ್ಲಿ ಈಗಲೂ ಮೈ ನವೀರಳಿಸುವಂತೆ ಚಿತ್ರಿಸಿರುವಂತಹ, ಟೆಲಿವಿಷನ್ಗೋಸ್ಕರ ಮಾಡಿ ಆಮೇಲೆ ಥಿಯೇಟರ್ನಲ್ಲಿ ಬಿಡುಗಡೆ ಮಾಡಿ ಗೆದ್ದಂತಹ ಚಿಲ್ಲರ್ ಚಿತ್ರ ಇದು. ಮನುಷ್ಯ ಬೆನ್ನು ಬೀಳುವ ಕ್ಷುಲ್ಲಕ ಕಾರಣಗಳ ಅಪಾಯವನ್ನ ಬಹಳ ಶಕ್ತಿಶಾಲಿಯಾಗಿ ನಿರೂಪಿಸಿರುವಂತಹ ಅಪರೂಪದ ಚಿತ್ರ duel. ಈ ಚಿತ್ರದಲ್ಲಿ ಟ್ರಕ್ಕಿನ ಚಾಲಕನ ಮುಖವನ್ನೇ ತೋರಿಸದೆ ಬರೇ ಟ್ರಕ್ಕಿನ ಆಕಾರವನ್ನ, ಅದು ಹೊರಡಿಸುವ ಭಯಾನಕ ಎನ್ನಿಸಬಹುದಾದ ಹಾರ್ನ್ ಮತ್ತು ಅದರ ವೇಗವನ್ನ ಇಟ್ಕೊಂಡು ಸ್ಪೀಲ್ಬರ್ಗ್ ನೋಡುಗರಲ್ಲಿ ತಲ್ಲಣ ಉಂಟು ಮಾಡುತ್ತಾನೆ. ಅಭಿನಯದ ವಿಚಾರದಲ್ಲಿ ಡೇವಿಡ್ ಪಾತ್ರಧಾರಿ ನಮ್ಮ ಕನ್ನಡದ ಹಾಯ್ಕು ಕವಿ ಡಾಕ್ಟರ್ ಸಿ ರವೀಂದ್ರನಾಥ್ ಕಾಣಿಸುವ ಡೆನ್ನಿಸ್ ವಿವರ್ ತುಂಬಾ ಅದ್ಭುತವಾಗಿ ನಟಿಸಿದ್ದಾನೆ. ಕ್ಯಾಲಿಫೋರ್ನಿಯಾದ ಹೈವೇ ಮತ್ತು ಲ್ಯಾಂಡ್ಸ್ಕೇಪ್ ಅನ್ನ ಕಟ್ಕೊಡುವಲ್ಲಿ ಛಾಯಾಗ್ರಾಹಕ ಜಾಕ್ ಮಾರ್ಟ್ ಮತ್ತಷ್ಟು ಥ್ರಿಲ್ ನೀಡ್ತಾನೆ. ಮುಖವನ್ನ ತೋರಿಸದೆ ಟ್ರಕ್ ಚಲಾಯಿಸುವ ಕ್ಯಾರಿ ಲ್ಯಾಫ್ಟನ್ನ ಡ್ರೈವಿಂಗ್ ಸ್ಕಿಲ್ ಅಮೋಘವಾದದ್ದು. ಈ ವಿಡಿಯೋ ಸೇಡೊಂದೇ ಪರಮಸುಖ ಅಂತ ಜೀವನವನ್ನೇ ಹಾಳು ಮಾಡ್ಕೊಳ್ಳುವವರಿಗೆ ದಾರಿದೀಪವಾಗ್ಲಿ ಅಂತ ಕಳಕಳಿಯಿಂದ ಈ ವಿಡಿಯೋ ಅನ್ನ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ನಮಸ್ಕಾರ.